ಹೌದು, ಈಗ ಮತ್ತೊಮ್ಮೆ Bheema ಕಾಣ ಸಿಕ್ಕಿದ್ದಾನೆ. ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿದ್ದಾನೆ, ಯಾವ ಒಂದು ರಸ್ತೆಯಲ್ಲಿದ್ದಾನೆ ಅಂತ ನೀವಿಲ್ಲಿ ಲೊಕೇಶನ್ ಮೂಲಕವೂ ಕೂಡ ನೋಡ್ತಾ ಇರ್ಬೋದು. ಕಾಡಾನೆ Bheema ಅವನಿಗೆ ಆದಂತ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಒಂದು ಗತ್ತು ಇದೆ. Bheema ಬಂದ್ರೆ ತುಂಬಾ ಜನ ಆತನನ್ನ ಗುರುತು ಹಿಡಿಯುತ್ತಾರೆ, ದೂರದಲ್ಲೇ ಗೊತ್ತಾಗುತ್ತೆ ಅದು Bhima ಅಂತ. ಪಕ್ಕದಲ್ಲಿ ನಾಯಿ ಇದ್ರೂ ಕೂಡ ಆತನನ್ನ ಬಹಳಷ್ಟು ರೀತಿಯಲ್ಲಿ ಓಡಿಸುವುದೇನು ಕೂಡ ಮಾಡೋದಿಲ್ಲ. Bheema ಅವನ ಪಾಡಿಗೆ ಅವನು ಹೊರಟು ಹೋಗ್ತಾನೆ. ಊರಿನೊಳಗಡೆ ಬಂದ್ರೆ ಯಾರಿಗೂ ತೊಂದರೆ ಕೊಡೋದಿಲ್ಲ. ಸೊ ಆ ರೀತಿಯ ಒಂದು ಕಾಡಾನೆ Bheema, ಪ್ರತಿಯೊಬ್ಬರಿಗೂ ಕೂಡ ಕಾಡಾನೆ Bheema ಇಷ್ಟ. ಆದ್ರೆ ಹತ್ರಕ್ಕೆ ಹೋಗುವುದು, ಹಿಂಸೆ ಕೊಡುವುದು ಏನು ಕೂಡ ಮಾಡಬಾರ್ದು. ಕೆಲವಿಷ್ಟು ಜನ ಏನ್ ಮಾಡ್ತಾನೆ ಅಂದ್ರೆ ಸಲಿಗೆ ತಗೊಂಡು ಹತ್ರಕ್ಕೆ ಹೋಗುವುದೆಲ್ಲ ಮಾಡ್ತಾರೆ. ಅದು ತುಂಬಾನೇ ದೊಡ್ಡ ತಪ್ಪಾಗ್ಬಿಡುತ್ತೆ. ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರು ಹೊಣೆ? ಸೊ ಹೀಗಾಗಿ ಭೀಮನಿಂದ ಮತ್ತೆ ಯಾವುದೇ ಕಾಡಾನೆ ಆಗ್ಲಿ, ಕಾಡು ಪ್ರಾಣಿಗಳು ಕಾಡು ಪ್ರಾಣಿಗಳೇ, ಯಾವ ಒಂದು ಟೈಮ್ನಲ್ಲಿ ಬೇಕಾದ್ರೂ ಚಾರ್ಜ್ ಮಾಡ್ಬೋದು. ಸೊ ಹೀಗಾಗಿ ದೂರದಲ್ಲೇ ನಿಂತ್ಕೊಂಡು ನೋಡ್ಬೇಕು. ಸೊ ಮನೆ ಹತ್ರ ಬಂದಿದೆ, ಸೊ ಮನೆಯ ರಸ್ತೆ ಆಗಿರ್ಬೋದು, ಅಲ್ಲಿ ಮನೆ ಅಂಗಳ ಆಗಿರ್ಬೋದು, ಅಲ್ಲಿ ಓಡಾಡಿದೆ ಕಾಡಾನೆ Bheema. ಜನರು ಕೂಡ ನೋಡಿ ಅದನ್ನ ಫೋಟೋವನ್ನು ಕೂಡ ಮಾಡ್ಕೊಂಡಿದ್ದಾರೆ, ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಭೀಮನಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಸಕಲೇಶ್ಪುರ ಭಾಗ ಬೇರೆ ಕಡೆ ಹೋಗಿದ್ರು ಕೂಡ ಸಕಲೇಶ್ಪುರ ಭಾಗದಲ್ಲಿ ಬಂದು ಇರೋಕೆ ಇಷ್ಟ ಪಡ್ತಾನೆ. ಸೊ ಇದೇ ಅವನ ಜಾಗ. ಸಕಲೇಶ್ಪುರದಲ್ಲಿ ಓಡಾಡ್ತಾ ಇರ್ತಾನೆ, ಎಲ್ಲಾ ಕಡೆ ಸುತ್ತಾಡ್ತಿರ್ತಾನೆ. ಆತನದೇ ರಾಜ್ಯಭಾರ. ಈ ಒಂದು ಸಕಲೇಶ್ಪುರ ಭಾಗದ ಕಿಂಗ್ ಅಂತ ಹೇಳ್ಬೋದು. ಸಕಲೇಶ್ಪುರ Bheema ಮತ್ತೆ ಹಾಸನದ Bheema ಎರಡು ಹೆಸರಲ್ಲೂ ಕೂಡ ಇವನನ್ನ ಕರೀತಾರೆ. ಭೀಮನಿಗೆ ಒಂದು ಗತ್ತು ಇದೆ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ತುಂಬಾನೇ ಚೆನ್ನಾಗಿರುವಂತ ಆನೆ, ಒಳ್ಳೆ ಫಿಟ್ ಅಂಡ್ ಪರ್ಸನಾಲಿಟಿ ಇದೆ. ಜೊತೆಗೆ ಒಂದು ಹೈಟ್ ಕೂಡ ಒಳ್ಳೆ ಹೈಟ್ ಇದೆ, ಮತ್ತೆ ಒಳ್ಳೆ ತೂಕ ಕೂಡ ಇದೆ. ಏನಿಲ್ಲ ಅಂದ್ರೆ ಒಂದು 6000 ಕೆಜಿ ತೂಗುವಂತ ಚಾನ್ಸಸ್ ಇದೆ. ಏಜ್ ನೋಡುವುದಾದ್ರೆ ಒಂದು 55 ವರ್ಷ ಅಂತ ಅಂದಾಜಿಸಲಾಗಿದೆ. ನಿಮ್ಗೂ ಕೂಡ ಕಾಡಾನೆ Bheema ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. Bheema ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಾಣಿಸ್ತಾ ಇಲ್ಲ, ಆದ್ರೆ ಇದೀಗ ಮತ್ತೊಮ್ಮೆ ಕಾಣ ಸಿಕ್ಕಿದ್ದಾನೆ. ಸಕಲೇಶ್ಪುರ ಭಾಗದಲ್ಲಿ ಒಂದು ಗ್ರಾಮದಲ್ಲಿ ಕಾಣಿಸ್ಕೊಂಡಿದ್ದಾನೆ. ಒಂದು ಮನೆ ಅಂಗಳದಲ್ಲಿ ರಸ್ತೆಯಲ್ಲಿ ಓಡಾಡಿದ್ದಾನೆ. ಅದು ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ. ಆತ ಬೆಳಗ್ಗೆ ಮತ್ತು ಸಂಜೆ ಟೈಮ್ನಲ್ಲಿ ಕಾಣಿಸ್ತಾನೆ. ಮತ್ತೆ ನೀರ್ ಕುಡಿಯಕ್ ಹೋಗ್ತಾನೆ ಮಧ್ಯಾಹ್ನದ ಟೈಮ್ನಲ್ಲಿ, ಅಂದ್ರೆ ಸಂಜೆ ಒಂದು 3ರಿಂದ 4 ಗಂಟೆ ಟೈಮ್ನಲ್ಲಿ. ಸೊ ಈ ರೀತಿ ಕಾಣಿಸ್ತಾ ಇರ್ತಾನೆ Bheema. ಭೀಮನಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ. ಅದೇ ರೀತಿ ಒಂದು ಲೊಕೇಶನ್ ಮೂಲಕ ಎಲ್ಲಿದ್ದಾನೆ Bheema ಅಂತ ನಿಮ್ಗೆ ವಿಡಿಯೋದಲ್ಲಿ ಕೂಡ ತೋರಿಸಲಾಗಿದೆ. ಸೊ ನೋಡಿರ್ಬೋದು, ತುಂಬಾ ಜನರಿಗೆ Bheema ಇಷ್ಟ. ಸೊ ಹಾಗಾಗಿ Bheema ಎಲ್ಲಿದ್ದಾನೆ ಈಗ ಅಂತ ತುಂಬಾ ಜನ ಕೇಳ್ತಿರ್ತಾರೆ. ಸೊ ಕರಡಿದಂತ ಜಾಗದಲ್ಲಿ Bheema ಇರೋದಿಲ್ಲ. ಸೊ ಯಾವಾಗ ಅವರಿಬ್ರು ಕೂಡ ಮುಖಾಮುಖಿ ಆಗಿಲ್ಲ. ಕರಡಿ ಬೇರೆ ಆನೆ ಜೊತೆ ಮುಖಾಮುಖಿ ಆಗಿದ್ದಾನೆ, ಆದ್ರೆ ಭೀಮನ ಜೊತೆ ಇಲ್ಲಿಯ ತನಕ ಮುಖಾಮುಖಿ ಆಗಿಲ್ಲ. ಸೊ Bheema ಈಗ ಬೇರೆ ಕಡೆ ಹೊಂದಿದ್ದಾನೆ, ಅಂದ್ರೆ ಸಕಲೇಶ್ಪುರ ಭಾಗದ ಬೇರೆ ಜಾಗದಲ್ಲಿದ್ದಾನೆ. ಅದೇ ರೀತಿ ಕರಡಿ ಕೂಡ ಬೇರೆ ಕಡೆ ಇದೆ. ಸೊ ಇಬ್ರು ಕೂಡ ಬೇರೆ ಬೇರೆ ಜಾಗದಲ್ಲಿದ್ದಾರೆ. ಮೀಟ್ ಆಗೋ ಚಾನ್ಸಸ್ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಸೊ Bheema ಅದ್ಭುತವಾದಂತ ಆನೆ, ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್. ಈಗ ಮತ್ತೆ ಒಂದು ಹಳ್ಳಿಯಲ್ಲಿ ಕಾಣಿಸ್ಕೊಂಡಿದ್ದಾನೆ, ಊರಿನ ಒಳಗಡೆ ಬಂದಿದ್ದಾನೆ, ಅಂದ್ರೆ ಅಕ್ಕಪಕ್ಕ ಮನೆ ಹತ್ರ ಓಡಾಡಿದ್ದಾನೆ.
ಸೊ ಅಲ್ಲಿದ್ದಂತ ಜನರು ಏನ್ ಮಾಡ್ತಾರೆ ಅಂದ್ರೆ ವಿಡಿಯೋವನ್ನು ಕೂಡ ಮಾಡ್ಕೊಂಡು ಅದನ್ನ ಎಲ್ಲ ಕಡೆ ಕೂಡ ಶೇರ್ ಮಾಡ್ತಾರೆ. ಭೀಮನನ್ನ ನೋಡಕ್ಕೆ ತುಂಬಾನೇ ಜನ ಕೂಡ ವೇಟ್ ಮಾಡ್ತಿರ್ತಾರೆ. Bhima ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋಕ್ಕೂ ಕೂಡ ವೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಒಂದು ಲೊಕೇಶನ್ ಮೂಲಕ ಒಂದು ಅಪ್ಡೇಟ್ ಕೂಡ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಟ್ಟಾಗಿದೆ. ಸೊ ಭೀಮನಿಗೆ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವಂತಹ ಕಾರಣ ಆಗಾಗ ಭೀಮನ ಬಗ್ಗೆ ತಿಳ್ಕೊಬೇಕು ಅಂತ ಜನರ ಒಂದು ಆಸಕ್ತಿ ಜಾಸ್ತಿ ಇರುತ್ತೆ. ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ. ಅವನ್ ಪಾಡಿಗೆ ಊರಿನ ಒಳಗಡೆ ಬರ್ತಾನೆ, ಅದೇ ರೀತಿ ಹೊರಗಡೆ ಹೊರಟೋಗ್ತಾನೆ. ಬೆಳಗ್ಗೆ ಮತ್ತೆ ಸಂಜೆ ಎರಡು ಟೈಮ್ನಲ್ಲಿ ಕೂಡ ಕಾಣಿಸ್ಕೋತಾ ಇರ್ತಾನೆ. ನಿತ್ಯ ದರ್ಶನ ಕೊಟ್ಟೆ ಕೊಡ್ತಾನೆ. ಕಾಡಿನಲ್ಲಿಯೂ ಇರ್ತಾನೆ ಮತ್ತೆ ನಾಡಿನಲ್ಲಿಯೂ ಕೂಡ ಇರ್ತಾನೆ. ಸೊ ಈ ರೀತಿ ಅವನ ಒಂದು ದಿನಚರಿಯು ಕೂಡ ಇರುತ್ತೆ.